ಹಾಯ್, ಇವತ್ತು ಕ್ರಿಸ್ಮಸ್ ಸ್ಪೆಷಲ್ ಕಲ್ ಕಲ್ಲನ್ನು ಹೇಗೆ ಮಾಡುವುದನ್ನು ನೋಡೋಣ ಬನ್ನಿ. ಅದಕ್ಕೆ ಬೇಕಾಗಿರುವುದು, ನಾನು ಮೊದಲಿಗೆ ಮೈದಾ ಹಿಟ್ಟನ್ನು ಜಲ್ಡಿ ಮಾಡ್ಕೊತಾ ಇದ್ದೀನಿ. ಮೈದಾ ಹಿಟ್ಟೆಲ್ಲ ಜಲ್ಡಿ ಮಾಡಿ ಇಟ್ಕೊಂಡು ಅದಾಗಿದ ಮೇಲೆ ಚಿರೋಟಿ ರವೆ ತಗೊತಾ ಇದ್ದೀನಿ. ನಾನು ಒಂದೂವರೆ ಕೆ ಜಿಯಷ್ಟು ಮೈದಾ ಹಿಟ್ಟು ತಗೊಂಡಿದ್ದೀನಿ. ಒಂದೂವರೆ ಕೆ ಜಿಗೆ ಒಂದು ಕಾಲು ಗ್ಲಾಸಷ್ಟು ನಾನು ಈ ಈ ಲೋಟದಲ್ಲಿ ನಾನು ಒಂದು ಕಾಲು ಲೋಟಷ್ಟು ಚಿರೋಟಿ ರವೆಯನ್ನು ತಗೊಂಡಿದ್ದೀನಿ. ಚಿರೋಟಿ ರವೆ ತಗೊಂಡ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಚೆನ್ನಾಗಿ ಕಾಯಿಸ್ಕೊಂಬಿಟ್ಟು ತುಪ್ಪ ರವೆದಲ್ಲೇ ಹಾಕಿಬಿಟ್ಟು ಚೆನ್ನಾಗಿ ಸ್ವಲ್ಪ ಒಂದು ಐದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದಕ್ಕೆ ಬೇಕಾಗಿರೋದು ಮೈದಾ ಹಿಟ್ಟು, ಚಿರೋಟಿ ರವೆ, ತುಪ್ಪ, ಮೊಟ್ಟೆ, ಸಕ್ಕರೆ. ಸಕ್ಕರೆ ಜೊತೆಗೆ ನಾನು ಏಲಕ್ಕಿನೂ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದು ನೋಡ್ತಾ ಇರ್ಬೋದು, ಚಿರೋಟಿ ರವೆಗೆ ನಾನು ತುಪ್ಪ ಒಂದು ಸ್ವಲ್ಪ ಬಿಸಿ ಮಾಡಿ ತುಪ್ಪ ಸೇರಿಸ್ತಾ ಇದ್ದೀನಿ. ಒಂದು ಮುಕ್ಕಾಲು ಕಪ್ಪಷ್ಟು ತುಪ್ಪ ಸೇರಿಸ್ಕೊಂಡಿದ್ದೀನಿ ನಾನು. ಒಂದು ಸ್ವಲ್ಪ ದೊಡ್ಡ ಬೌಲು ಸೇರಿಸ್ಕೊಂಡು ರವೆ ಜೊತೆಗೆ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಚಿರೋಟಿ ರವಾನು ತುಪ್ಪನೂ ಚೆನ್ನಾಗಿ ಎರಡು ಮಿಕ್ಸ್ ಮಾಡಬೇಕು. ಈ ಥರ ನೋಡಿ, ಚೆನ್ನಾಗಿ ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅದಾಗಿದ್ಮೇಲೆ ನಾನು ಮೈದಾ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಇದು ಒಂದು ಗ್ಲಾಸು ಕಾಲು ಕೆ ಜಿಯಷ್ಟು ಹಿಡಿಯುತ್ತೆ. ನಾನು ಇದರಲ್ಲಿ ಒಂದೂವರೆ ಕೆ ಜಿಯಷ್ಟು ಹಿಟ್ಟು ಹಾಕ್ಕೊತಾ ಇದ್ದೀನಿ ಮೈದಾ ಹಿಟ್ಟು. ಒಂದೂವರೆ ಕೆ ಜಿ ಮೈದಾ ಹಿಟ್ಟಿಗೆ ನಾನು ಒಂದು ಕಾಲು ಗ್ಲಾಸಷ್ಟೇ ಈ ಗ್ಲಾಸಲ್ಲಿ, ಅಂದರೆ ಕಾಲು ಕೆ ಜಿಗಿಂತ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ ರವಾನ, ಚಿರೋಟಿ ರವಾನು, ತುಪ್ಪ, ಅದೇ ರೀತಿ ಮೈದಾ ಹಿಟ್ಟು ಎಲ್ಲ ನೀಟಾಗಿ ಒಂದಕ್ಕೊಂದು ಮಿಕ್ಸ್ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅದಾಗಿದ್ಮೇಲೆ ಮೈದಾ ಹಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಸಕ್ಕರೆಯನ್ನು ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಏಲಕ್ಕಿಯನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸಕ್ಕರೆಯನ್ನು ಹಾಕ್ಕೊಬೇಕು. ನಾನು ಒಂದೂವರೆ ಕೆ ಜಿ ಮೈದಾ ಹಿಟ್ಟಿಗೆ ಒಂದು ಕೆ ಜಿಯಷ್ಟು ಇಲ್ಲ ಮುಕ್ಕಾಲು ಕೆ ಜಿ ಸಕ್ಕರೆ ಹಾಕ್ಕೊಂಡ್ರೆ ಸಾಕು. ನಾನು ಒಂದು ಕೆ ಜಿ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಸ್ವೀಟ್ ಜಾಸ್ತಿ ಇರಲಿ ಅಂತ ಹೇಳ್ಬಿಟ್ಟು ಒಂದು ಕೆ ಜಿ ಸಕ್ಕರೆ ಪೌಡ್ರ್ ಮಾಡ್ಕೊಂಡಿರೋದು ಹಾಕ್ಕೊಂಡು ಅದಾಗಿದ್ಮೇಲೆ ಎರಡು ಮೊಟ್ಟೆಯನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಒಂದಕ್ಕೊಂದು ಮಿಕ್ಸ್ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡ್ತಾ ಇರ್ಬೋದು, ಮೊದಲಿಗೆ ನಾನು ನೀರೇನು ಹಾಕ್ಕೊಂಡಿಲ್ಲ. ಸಕ್ಕರೆ ಪೌಡ್ರು, ಮೊಟ್ಟೆ, ತುಪ್ಪ, ರವೆ, ಮೈದಾ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅದಾಗಿದ್ಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಕಲ್ ಕಲಸು, ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ.
ಈ ಕ್ರಿಸ್ಮಸ್ಸಿಗೆ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಬರುತ್ತೆ ಅಂತೇಳಿ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಹಿಟ್ಟು ಚೆನ್ನಾಗಿ ಕಲಿಸ್ಕೊಂಡಿದ್ಮೇಲೆ ಒಂದು ಸ್ವಲ್ಪ ಹಿಟ್ಟು ತಗೊಂಡು ಈ ಥರ ಚಪಾತಿ ಮಣೆ ಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ಈ ಥರ ನಾದ್ಕೊಬೇಕು. ಹಿಟ್ಟು ಈ ಥರ ಮಾಡ್ಕೊಂಡಿದ್ದಾಗಿದ್ಮೇಲೆ ಚಿಕ್ಕ ಚಿಕ್ಕದಾಗಿ ನಾವು ಕಟ್ ಮಾಡಿಕೊಂಡು ಇದು ಈಸಿಯಾಗಿ ಮಾಡ್ಕೊಬೋದು. ಈ ಥರನೂ ಮಾಡ್ಕೊಬೋದು. ಇನ್ನೊಂದು ಸ್ವಲ್ಪ ಸ್ವಲ್ಪನೇ ಬಾಲ್ ಥರ ಮಾಡ್ಕೊಂಡ್ಬಿಟ್ಟು ಅದನ್ನು ತೋರಿಸ್ತಾ ಇದ್ದೀನಿ ನಾನು. ಎರಡು ಥರದ್ದು ತೋರಿಸ್ತಾ ಇದ್ದೀನಿ. ಇದು ಒಂದು ಸ್ವಲ್ಪ ನನಗೆ ಈಸಿ ಅನ್ನಿಸ್ತು, ಹಾಗಾಗಿ ಈ ಥರನೇ ಮಾಡ್ತಿದ್ದೀನಿ. ನೋಡ್ತಾ ಇರ್ಬೋದು. ಒಂದು ಫೋಕ್ ತಗೊಂಡ್ಬಿಟ್ಟು ಒಂದು ಸ್ಪೂನ್ ತಗೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಈ ಥರ ಕಟ್ ಮಾಡ್ಕೊಂಡಿರುವಂಥ ಹಿಟ್ಟನ್ನು ತಗೊಂಡು ಅದಕ್ಕೆ ಒಂದು ಸ್ವಲ್ಪ ಈ ಥರ ಪ್ರೆಸ್ ಮಾಡ್ಕೊಬೇಕು. ಒಂದು ಸ್ವಲ್ಪ ನೀಟಾಗಿ ಪ್ರೆಸ್ ಮಾಡ್ಕೊಂಡ್ಬಿಟ್ಟು ಈ ಥರ ನೋಡ್ತಾ ಇರ್ಬೋದು ನಾನು ಹೇಗೆ ತೋರಿಸ್ತಿದ್ದೀನಿ. ಈ ಥರ ಮೇಲಿಂದ ಒಂದು ಸರಿ ನೀಟಾಗಿ ಈ ಥರ ಸುತ್ಕೊಂಡು ಬಂದುಬಿಟ್ರೆ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಮುಗೀತು. ತುಂಬ ಈಸಿಯಾಗಿ ಮಾಡ್ಕೊಬೋದು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂಥೇಳಿ. ನೋಡೋಕ್ಕಂತೂ ಸಖತ್ತಾಗಿತ್ತು, ಟೇಸ್ಟು ಹಾಗೆ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿರಿ, ಈ ಥರ ಒಂದು ಮಾಡ್ಕೊಬೋದು. ಇಲ್ಲ ಇನ್ನೊಂದು ಥರ ತೋರಿಸ್ತಿದ್ದೀನಿ ನೋಡಿ. ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಜಾಮೂನ್ ಹಿಟ್ಟಿಗಿಂತ ಇನ್ನೂ ಸ್ವಲ್ಪ ಕಡಿಮೆನೇ ತೊಗೊಬೇಕು. ಈ ಥರ ಬಾಲ್ ಮಾಡಿ ತೊಗೊಂಡ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಅದಕ್ಕೆ ಅದರಲ್ಲೇ ಸ್ಪೂನಲ್ಲೇ ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು ಈ ಥರ ರೌಂಡಾಗಿ ತಿರ್ಸ್ಕೊಂಡು ಬಂದುಬಿಟ್ರೆ ಆಯಿತು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಾಯಲ್ಲಿ ಇಟ್ಟರೆ ಹಾಗೆ ಕರ್ಗೋ ಥರ ಇದೆ, ಬಿಸ್ಕೆಟ್ ಥರ. ಒಮ್ಮೆ ಟ್ರೈ ಮಾಡಿ ನೋಡಿ. ನಾನು ಎಣ್ಣೆ ಇಟ್ಕೊಂಡಿದ್ದೀನಿ, ತುಂಬ ಲೆಂತಿ ಆಗುತ್ತೆ ಅಂತ ವೀಡಿಯೋ, ಅದೇ ರೀತಿಗೆ ಅದಕ್ಕೆ ಒಂದು ಸ್ವಲ್ಪ ಶಾರ್ಟಾಗಿ ತೆಗೆದೆ ನಾನು. ಎಣ್ಣೆ ಇಟ್ಕೊಂಡ್ಬಿಟ್ಟು ನೋಡ್ತಾ ಇರ್ಬೋದು, ಸ್ವಲ್ಪ ತೆಗಿಬೇಕಾದ್ರೆ ಮೆತ್ತಗೆ ಇರುತ್ತೆ, ಹಾರಾಗಿದ್ಮೇಲೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಆಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಟೇಸ್ಟು ಅಷ್ಟೇ ಚೆನ್ನಾಗಿ ಬಂದಿತ್ತು. ಒಮ್ಮೆ ಟ್ರೈ ಮಾಡಿ ನೋಡಿ. ಅದೇ ರೀತಿಯಾಗಿ ಗಲಗಲ ಸ್ವೀಟನ್ನು ಮಾಡ್ತಾಯಿದ್ವಿ. ಶಂಕರ್ ಪಾಳ್ಯ ಅಂತಾರಲ್ವ, ನಮ್ಮದ್ರಲ್ಲಿ ನಾವು ಗಲಗಲ ಅಂತೀವಿ ಇದಕ್ಕೆ. ಅದನ್ನು ಮಾಡೋದಕ್ಕೆ ನನಗೆ ಇದು ತುಂಬ ಹಿಟ್ಟು, ಅದಕ್ಕೆ ನಮ್ಮ ಮನೆಯವ್ರು ಕಲಿಸ್ಕೊಡ್ತಾ ಇದ್ದಾರೆ. ನಾನು ಮೂರು ಕೆ ಜಿ ತೊಗೊಂಡಿದ್ದೀನಿ ಮೈದಾ ಹಿಟ್ಟು, ಮೂರುವರೆ ಕೆ ಜಿ ಮೈದಾ ಹಿಟ್ಟು, ಮೂರುವರೆ ಕೆ ಜಿ, ಎರಡೂವರೆ ಕೆ ಜಿ ಸಕ್ಕರೆ ತೊಗೊಂಡಿದ್ದೀನಿ. ಇದಕ್ಕೂ ಸೇಮು ಏಲಕ್ಕಿ ಹಾಕಿ ಸಕ್ಕರೆ ಪೌಡ್ರ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಾಗಿದ್ಮೇಲೆ ಐದು ಮೊಟ್ಟೆ ತೊಗೊಂಡಿದ್ದೀನಿ. ಮೂರುವರೆ ಕೆ ಜಿಗೆ ಐದು ಮೊಟ್ಟೆ ತೊಗೊಂಡಿದ್ದೀನಿ ನಾನು. ಅದಾಗಿದ್ಮೇಲೆ ಒಂದು ಸ್ವಲ್ಪ ತುಪ್ಪ, ತುಪ್ಪ ನೋಡ್ಕೊಂಡು ಹಾಕ್ಕೊಳ್ಳೋಣ. ತುಪ್ಪ ಬೇಡ ಅಂದರೆ ಎಣ್ಣೆನೂ ಹಾಕ್ಕೊಬೋದು.
ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ, ಮೊಟ್ಟೆ, ಸಕ್ಕರೆ, ಮೈದಾ ಹಿಟ್ಟು, ಏಲಕ್ಕಿ ಏನು ಸೇಮ್ ಅದು ಕಲ್ಕಲ್ಸ್ ಹೇಗೆ ಮಾಡಿದ್ವಿ ಅದಕ್ಕೆ ಚಿರೋಟಿ ರವೆ ಮಿಕ್ಸ್ ಮಾಡಿದ್ವಿ. ಇದಕ್ಕೆ ಚಿರೋಟಿ ರವೆ ಇಲ್ಲ, ಬರೀ ಮೈದಾ ಹಿಟ್ಟು, ಇಷ್ಟೇ ಡಿಫ್ರೆಂಟು. ಎರಡು ಕ್ವಿಕ್ಕಾಗಿ ಮಾಡ್ಕೊಬೋದು, ತುಂಬ ಈಸಿಯಾಗಿ. ನೋಡ್ತಾ ಇರ್ಬೋದು, ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಹಿಟ್ಟೆಲ್ಲ ಮೊದಲಿಗೆ ಎಲ್ಲನೂ ಹಾಕಿರುವಂಥದ್ದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಾಗಿದ್ಮೇಲೆ ನೀರು ಮಿಕ್ಸ್ ಮಾಡ್ಕೊಬೇಕು. ನಾನು ಮೊಟ್ಟೆ ತಂದಿಟ್ಟಿದ್ನಲ್ವ, ನಮ್ಮ ಸಾಕ್ಷಿ ಪಾಪು ಅದನ್ನು ನೋಡಿಬಿಟ್ಟು ನಾನು ನಾನು ಅಮ್ಮ ಅಂತಿದ್ಲು. ಹಾಗಾಗಿ ಅವ್ರಿಗೂ ಈ ಕಡೆ ಮಕ್ಕಳಿಗೆ ಮೊಟ್ಟೆ ಬೇಯಿಸ್ಕೊಟ್ಟೆ, ಆ ಕಡೆ ಮಕ್ಕಳು ತಿಂತಾ ಇದ್ದಾರೆ, ಈ ಕಡೆ ನಮ್ಮ ಮನೆಯವರು ಹಿಟ್ಟು ಚೆನ್ನಾಗಿ ಕಲಸಿದ್ರು, ಕಲಿಸ್ಕೊಟ್ಟು ಹೋದರು. ಇನ್ನೇನು ನಾನು ಮತ್ತೆ ತಗೊಂಡು ಅದನ್ನು ಮಾಡ್ತಾಯಿದ್ದೀನಿ. ಅವರು ಡ್ಯೂಟಿ ಇತ್ತು ಅಂತೇಳಿ ಡ್ಯೂಟಿಗೆ ಹೋದರು. ಅವ್ರು ಬರೋಷ್ಟೊಳಗೆ ಒಂದು ಸ್ವಲ್ಪ ಮಾಡೋಣ ಅಂತೇಳ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಇಷ್ಟು ಚಪಾತಿ ಹಿಟ್ಟಷ್ಟು ತಗೊಂಡ್ಬಿಟ್ಟು ಚೆನ್ನಾಗಿ ಲಟ್ಟಿಸ್ಕೊಂಡು ಈ ಥರ ಶೇಪಲ್ಲಿ, ಡೈಮಂಡ್ ಶೇಪಲ್ಲಿ ಕಟ್ ಮಾಡಿದ್ರೆ ಆಯಿತು. ಚಾಕುವಲ್ಲೂ ಕಟ್ ಮಾಡ್ಬೋದು. ಈ ಎರಡು ರೆಸಿಪಿ ತೋರಿಸಿರೋದಂತೂ ತುಂಬ ಈಸಿಯಾಗಿ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಒಮ್ಮೆ ಟ್ರೈ ಮಾಡಿ ನೋಡಿ. ಈ ಕ್ರಿಸ್ಮಸ್ಸಿಗೆ ಯಾರೆಲ್ಲ ತಿಂಡಿ ಮಾಡ್ತಿದ್ದೀರಾ ಇದನ್ನು ಟ್ರೈ ಮಾಡಿ ನೋಡಿ. ಹೇಗೆ ಬಂತು ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡೋದು ಮರಿಬೇಡಿ. ವಿಡಿಯೋ ಏನಾದರೂ ಇಷ್ಟ ಆಯ್ತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಒತ್ತಿರಿ. ನೋಡಿರಿ, ಈ ಥರ ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ ನಾನು. ನೀಟಾಗಿ ಕಟ್ ಮಾಡ್ಕೊಂಡಾಗಿದ್ಮೇಲೆ ಸ್ವಲ್ಪ ನಾನು ಮಾಡ್ತಿರ್ಬೇಕಾದ್ರೆ ನಮ್ಮ ಮನೆಯವರು ಬಂದರು ಡ್ಯೂಟಿ ಮುಗಿಸ್ಕೊಂಡು. ಇನ್ನೇನು ಅವರು ಫ್ರೆಶಪ್ ಆಗಿ ಕೂತ್ಕೊಂಡ್ರು ಪಾಪ ಮಾಡೋಕ್ಕೆ. ಅವರು ಒಂದು ಸ್ವಲ್ಪ ನಾನು ಇಬ್ಬರು ಸೇರ್ಕೊಂಡು ಮಾಡಿದ್ವಿ. ತುಂಬ ಹಿಟ್ಟಲ್ವಾ, ತುಂಬ ಲೇಟ್ ಆಗುತ್ತೆ ಅಂತೇಳ್ಬಿಟ್ಟು ಇಬ್ಬರು ಮಾಡಿದ್ವಿ. ಅದರಲ್ಲೂ ಟೈಮ್ ನೋಡ್ತಾ ಇರ್ಬೋದು, ಹನ್ನೊಂದುವರೆ ಆಗಿದೆ. ಇದನ್ನು ಮಾಡಿ ಮುಗಿಸೋಷ್ಟ್ರೊಳಗೆ ಎಷ್ಟಾಗಿರ್ಬೋದು ಅಂತೇಳಿ ನೀವೇ ಟೈಮು ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳ್ಬಿಟ್ಟು. ನಾನು ಎಣ್ಣೆಲಿ ಹಾಕಿ ತೋರಿಸ್ತೀನಿ ಹೇಗೆ ಅಂತೇಳ್ಬಿಟ್ಟು. ಈ ಥರ ಎಲ್ಲ ಕಟ್ ಮಾಡ್ಕೊಂಡಿರ್ಬೋದು. ನಾನು ಮೊದಲಿಗೆ ಅದು ಕಲ್ ಕಲ್ಸ್ ಮಾಡಿದ್ನಲ್ವ, ಅದೇ ಎಣ್ಣೆ ಒಂದು ಸ್ವಲ್ಪ ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಎಣ್ಣೆ ನೋಡ್ತಾ ಇರ್ಬೋದು. ಅದೇ ಎಣ್ಣೆದಲ್ಲಿ ಇನ್ನೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ನಾನು ಕಾಯಿಸ್ಕೊಂಡು ಎಣ್ಣೆ ಚೆನ್ನಾಗಿ ಕಾಯಬೇಕು. ಎಣ್ಣೆ ಕಾದಾಗಿದ್ಮೇಲೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಇಲ್ಲಾಂದರೆ ಮೇಲೆ ಬೇಗ ಬೆಂದುಬಿಡುತ್ತೆ, ಒಳಗೆಲ್ಲ ಒಂದು ಸ್ವಲ್ಪ ಹಸಿ ಇರುತ್ತೆ, ಸಾಫ್ಟಾಗಿ ಕಟಮ್ ಕಟಮ್ ಅನ್ನಲ್ಲ. ಹಾಗಾಗಿ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಎರಡು ಕಡೆಯೂ ತಿರ್ಸ್ಕೊಂಬಿಟ್ಟು ಈ ಥರ ನೀಟಾಗಿ ಬೇಯಿಸ್ಕೊಬೇಕು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತೇಳಿ. ಟೇಸ್ಟು ಅಷ್ಟೇ ಸಖತ್ತಾಗಿ ಬಂದಿತ್ತು. ಒಮ್ಮೆ ಟ್ರೈ ಮಾಡಿ ನೋಡಿ.
ನಾವೆಲ್ಲ ಚಿಕ್ಕವರು ಇರಬೇಕಾದ್ರೆ ನಮ್ಮನೇಲಿ ಅಪ್ಪ ಅಮ್ಮ ಇದೇ ಥರ ಸ್ವೀಟ್ ಎಲ್ಲ ನಮ್ಮನ್ನೆಲ್ಲ ಮಲಗಿಸ್ಬಿಟ್ಟು ಅವರಿಬ್ಬರೇ ಕುಂತ್ಕೊಂಡ್ಬಿಟ್ಟು ರಾತ್ರಿ ಎಲ್ಲ ಸ್ವೀಟ್ ಮಾಡಿಡ್ತಿದ್ರು. ನಾವು ಬೆಳಗ್ಗೆ ಎದ್ದು ನೋಡೋಷ್ಟರೊಳಗೆ ಡಬ್ಬ ಡಬ್ಬ ತುಂಬಿಸಿಡೋರು. ಇವಾಗ ಆ ಥರ ಎಲ್ಲ ಎಷ್ಟು ಮನೇಲಿ ಮಾಡ್ತಾಯಿದ್ರು ಅಂತೇಳಿ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ನೋಡಿ, ಈ ಥರ ಆಯಿತು ಎಲ್ಲ ನಾನು ಮಾಡಿ ತಗೊಂಡೆ. ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಕಮೆಂಟ್ ಮಾಡೋದು ಮರಿಬೇಡಿ, ಶೇರ್ ಮಾಡಿ. ಪೂರ್ತಿ ವಿಡಿಯೋ ನೋಡಿರ್ತೀರಾ ಅಂದ್ಕೊತಿದ್ದೀನಿ. Thank you all. ಇನ್ನು ಕ್ರಿಸ್ಮಸ್ಗೆ ಸ್ವೀಟ್ಸ್ ಎಲ್ಲ ಮಾಡೋ ವಿಧವೇ, ಆದಷ್ಟು ಬೇಗ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ನೋಡಿಬಿಟ್ಟು ಸಪೋರ್ಟ್ ಮಾಡಿ. Thank you all.